ಮುಂಡೇರು ಮುಚ್ಚಿರು ಆ ಅವ್ರ ಬಾಯಿಗೆ ಹುಳ ಸುರಿಯ ಅದು ಹೆಂಗ್ ಮುರ್ಕೊಂಡ್ರು ನನ್ನ ಕೋಳಿಯ ಉದ್ದಾರ ಅದಾರ. ಆ ಮುಂಡ್ಯಾರು ತಿನ್ಬಿಟ್ಟು ಅವ್ರಿಗೆ ಬರ್ಬಾರ್ದು ಬರಕಿಲ್ವಾ? ಯಾಕುಟ್ಟು ಹೋಯ್ಕಿಲ್ಲ ಮುಂಡ್ಯಾರು? ಓ ಮಳ್ಳಿ ಸರ ಕೂತಿದ್ದೀನಿ ಒಳಗೆ. ನೇ ನನ್ಗೆ ಗೊತ್ತಾಗಕ್ಕಿಲ್ಲ ಯಾವ ಮುರ್ಕೊಂಡಿರೋದು ಅಂತಾನೆ ಗೊತ್ತು ಕಣೆ ನನಗೂ. ಇರ್ನೆ ನೀನು ನಿನ್ನ ಮಾನ ಮರೋದಿ ತೆಗಿತೀನಿ, ಇರ್ನೆ ಕಾಯ್ತಾ ಇದೀನಿ, ಕಾಯ್ನೆ ಕಾಯ್ನೆ. ಓಹೋ ಗೊತ್ತಾಗಿಲ್ಲ ಜೇಕೊಂಡ್ಗೆ ಅನ್ಕೊಬಿಟ್ಟಿದೀಯ. ನಿಂದೆಲ್ಲ ಬಂಡವಾಳ ಗೊತ್ತು ಕಣೆ ನನಗೆ, ಗೊತ್ತಾಗದೆ ಕಣೆ ಯಾವ ಮುಂಡೆ ಕದ್ದೋಳೆ ಅಂತ. ಹಿಡಿತೀನಿ ನೋಡ್ನೆ ರಾಜರಷ್ಟು ನಿನ್ನ ಹಿಡಿತೀನಿ ಕಣೆ ಕತ್ತೆ ಮುಂಡೆ ನಿನ್ನ, ನೀನ್ ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ? ತಪ್ಪ ಕೋಳಿಯ ನುಂಗ್ಬಿಟ್ರ ನೀರು ಕುಡಿದ್ಬಿಟ್ರ ಗುಡ್ಸಟ್ಟಿರ ನೀವು ಉದ್ದಾರ ಅದಿರ ಗುಡ್ಸಟ್ಟಿರೋ. ಅಯ್ಯೋ ಕಾಳಿಯಮ್ಮ, ಏನ್ ತುಂಗ ಅಜ್ಜಿ ಅಷ್ಟೊಂದು ಬೈತಾ ಇದ್ದಾರೆ ನಿನ್ನೆಯಿಂದನು? ಅಯ್ಯೋ ಹಂಗೆ ಕಣವ ಕಿತ್ತೋದ್ ಗುರ್ಸಟ್ಟಿರು. ಏನ್ ಮಾಡ್ಯವ ನೆರೆವರಿಲಿ ಹೇಳೋರ್ ಕೇಳೋರಿಲ್ಲ ಮುಂಡರ್ನ, ಅದ್ಕಂಗೆ ಕುಣಿತಾರೆ. ಏನ್ ಮಾಡ್ಯವ? ಅಯ್ಯೋ ನಮ್ಗೆ ಹಿಂಗೆಲ್ಲ ನಿಂತ್ಕೊಳಕ್ ಇಷ್ಟ ಇಲ್ಲ ಕಣ್ ಸ್ವಾತಿ, ನಿಜಕ್ಕೂ ನೀನ್ ಏನಾರ ಅನ್ಕೊಬಿಡು, ನಮ್ಗೊಂಥರ ನಾಚಿಕೆ, ನಂಗೆ ಇವೆಲ್ಲ ಇಷ್ಟ ಆಕಿಲ್ಲ. ಅಯ್ಯಪ್ಪ ಏನ್ ಮಾನ ಮರ್ವದಿದ್ದದ ಹಂಗೂ ಹೇಳ್ಬಿಟ್ಟು ಬಂದೆ ಬೆಂಗಳೂರಿಂದ ನಮ್ಮ ಸ್ವಾತಿ ಅಮ್ಮ ಬಂದದೆ ಅಂತ, ಬಾಯನಾರು ಮುತ್ಲಿ ಅಂತ. ಆದ್ರೂ ಮಾನ ಮರೋದಿಲ್ಲ ಕಣವ, ಮಾನ ಮರೋದಿಲ್ಲ. ಏನ್ ಮಾಡಿಯೇ? ನಾಟಿ ಕೋಳಿ ಸಾರು ಚೆನ್ನಾಗಿತ್ತವ, ಇಷ್ಟ ಆಯ್ತಾ? ಹೌದು ತುಂಬಾ ಇಷ್ಟ ಆಯ್ತು ನನ್ಗೆ. ಊಟ ಮಾಡವ ಈಗ್ಲೇ? ಊಟ ಮಾಡು, ಚೆನ್ನಾಗಿರ್ತದೆ. ತಂಗ್ಲೆಸ್ರು ಏನೋ ಹಾಕಿರೋ ತಂಗ್ಲೆಸ್ರು ಆದ್ರೂ ಬೋ ಚೆನ್ನಾಗಿರ್ತದೆ ಕಣವ, ಊಟ ಮಾಡು. ಅಯ್ಯೋ ಕಾಳಿಯಮ್ಮ ಬೇಡ ಬೇಡಿ, ನೀವೇ ಇಟ್ಕೊಂತೀನಿ. ಅಯ್ಯೋ ಸ್ವಾತಿ ಉಣವೆ ಉಣು. ಅಯ್ಯೋ ನಾವಾರೆಯ ಇಲ್ಲಾರೆ ತಕೊಂಡ್ ತಿಂತೀವಿ, ನೀವು ಸಿಟಿ ಜನ, ನಿಮ್ಗೆ ಎಲ್ಲಿ ಬರೋದು ನಾಟಿ ಕೋಳಿ. ಊಟ ಮಾಡ್ಕೊ ಸ್ವಾತಿ. ಅಥವಾ ಮೀನಾಕ್ಷಿ ಸ್ವಾತಿ ಅಕ್ಕ ನೀ ಕೊಡ್ಬಾ, ತಗಬಾ ಊಟವಾ. ಹ್ಞೂ ಹ್ಞೂ ತತ್ತಾನೇವ ಊಟ ಮಾಡವ. ಇರು ಅಂದ್ರೆ ನೀನು ಹೋಯ್ತೀನಿ ಹೋಯ್ತೀನಿ ಅಂತೆಲ್ಲ ತಾಯಿ. ಅಯ್ಯೋ ಇಲ್ಲಮ್ಮ ಹೋಗ್ಬೇಕು, ನನಗೆ ಕೆಲಸ ಇದೆ. ವಿಕ್ಕಿ ಫೋನ್ ಮಾಡಿದ್ರು, ಏನು ಮಾಡ್ತಾ ಇದೆಯಾ ಬಾ ಅಂದ್ಬಿಟ್ಟು. ನಾನು ಇಲ್ಲಿ ಬಂದಿದ್ದೀನಿ ಅಂತ ಹೇಳಿಲ್ಲ, ಹೊಸ ಮನೇಲಿ ಬಂದಿದ್ದೀನಿ ಅಂತ ಹೇಳ್ದೆ. ಚಿಕನ್ಗೆ ಕಾಸು ಕೊಟ್ಟಿದ್ನಲ್ಲ ಕೋಳಿಗೆ ಕೊಟ್ಬಿಟ್ರಾ? ಅಯ್ಯೋ ಸಾವಿರ ರೂಪಾಯಿ ಕೊಟ್ಟಲ್ಲ, ಕೊಟ್ಟ ತಗೊಂಡು ಕೊಟ್ಬಿಟ್ಟೆ. ನೀನು ಮೊದಲೇ ದುಡ್ಡು ಕೊಡ್ದಾನೆ ಸಾಲ ತಿನ್ಬಿಡ್ದು ಅಂತ ಅಂದ್ಬಿಟ್ಟಲ್ಲ, ಅಯ್ಯೋ ಹಿಂಗೆ ಅಂದ್ಬಿಡ್ತಲ್ಲ ಅಂದ್ಬಿಟ್ಟು ನನಗೆ ಒಂಥರ ಬೇಜಾರಾಗ್ಬಿಡ್ತು. ಅಕ್ಕಿ ತಗೊಂಡೋಗಿ ಯಾವುದೇ ತಕ್ಷಣ ಕೊಟ್ಟೆ ಕಣವೆ. ಸರಿ ಅಮ್ಮ ಆಯ್ತು. ಅಯ್ಯೋ ಮೀನಾಕ್ಷಿ ಏನು ಇಷ್ಟೊಂದು ರೈಸ್ ಹಾಕಿದ್ಯಾ, ಸ್ವಲ್ಪ ಎತ್ಕೋ ನೋಡಿ ಎಷ್ಟೊಂದು ಹಾಕಿದ್ಯಾ. ಮಗನ ಉಂಟಂದ್ರೆ ಉಣ್ಸವೆ, ಉಣ್ಸು ಮಗಿಗೊಂಚೂರೆ, ಅದು ರಾತ್ರಿ ಒಂದ್ ಸರಿಯಾಗಿ ಉಣ್ಣೆ ಇಲ್ಲ, ಉಣ್ಸು ಹಚ್ಕೊಂಚೂರು ಉಣ್ಸ್ಬಿಟ್ಟು ಉಣ್ಕೋ, ಅದು ಎಷ್ಟಿರೋದು ಬಳ್ಕೋ. ಹೌದು ತುಂಬಾ ಚೆನ್ನಾಗಿದೆ ನಾಟಿ ಕೋಳಿ ಸಾಂಬಾರನ್ನ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಮೀನಾಕ್ಷಿ ನೀವು ಮಾಡಿದ್ದು ಅಮ್ಮ ಮಾಡಿದ್ದು? ನಾನ್ ಕಣವ ಸ್ವಾತಿ ನಾನ್ ಮಾಡಿರೋದು. ಹೌದಾ, ತುಂಬಾ ಚೆನ್ನಾಗಿದೆ ಅಮ್ಮ. ಅಮ್ಮ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೀನಿ, ಅಡ್ರೆಸ್ ಎಲ್ಲ ಕೊಟ್ಟಿದ್ದೀನಿ, ಒಂದ್ಸಲ ಬ್ಯಾಂಗ್ಳೂರ್ ಬನ್ನಿ. ಬೇಡ ಹೋಗ್ ಮಗ, ಅದೇ ಹಾಕ್ಬೇಕವ, ಅದೇ ಹಾಕ್ಬೇಕು, ಬೇಡ ಸುಮ್ಮನೆ ಅದೇ ಹಾಕೊಂಡ್ ಮಾತು ಅನ್ಸ್ಕೊಂಡು ವಿಕಿ ಕೈಲಿ ಇಲ್ಲಿ ಬಂದಿರೋದ ನೀನು ಹೇಳಿಲ್ಲ ಅಂತಿದೀಯ. ಇನ್ನು ನಾವಲ್ಲಿಗೆ ಬಂದ್ರೆ ನೋಡು ಹೋಗಿ ಅಡ್ರೆಸ್ ಕೊಟ್ಟು ಬಂದಿದ್ದೀರಾ ಅಂತ ನಿನ್ಗೊಂದು ಮಾತು ಅನ್ಸಕ್ಕಿಲ್ವವ, ನಿನ್ನ ಮಾತು ನಿನ್ಗೊಂದು ಮಾತು ಅನ್ನಕ್ಕಿಲ್ವ ಅವನು? ಬೇಡ ಹೋಗು, ನಮ್ಮಿಂದ ಇನ್ನೊಬ್ರು ಕೆಟ್ಟದಲ್ಲಿ ಅಂತ ನಾವು ಬಯಸಕ್ಕಿಲ್ಲ ಕಣವ. ಅದಕ್ಕೆ ಭಗವಂತ ಎಲ್ಲೋ ಒಂಚೂರ ಕೊಡ್ತಾ ಇರೋದು ಅಷ್ಟೋ ಇಷ್ಟೋ. ಇಲ್ಲ ಅಂದಿದ್ರೆ ಏನಾಗದು ಏನು ಕತೆ ತಾಯಿ. ಇವತ್ತು ಹೆಂಗೋ ಉಪ್ಪು ಸಪ್ಪು ಉಣ್ಕೊಂಡು ಕಾಲ ಕಳಿತೇವಿ, ಸುಮ್ಕಿರು ಬೇಡ ಕಣವ, ಚೆನ್ನಾಗಿರವ ಚೆನ್ನಾಗಿರು. ನನ್ನ ಮಗಳು ಭಾಳ ಹಾಳು ಮಾಡ್ದ ಮುಂಡೆ ಮಗ ವಿಕಿ, ನನ್ನ ಮಗಳ ಭಾಳ ಹಾಳು ಮಾಡ್ದ. ಇಷ್ಟೊಂದು ದ್ವೇಷಸನು ಯಾಕವ ನನ್ನ ಮಗಳನ್ನ ಮದುವೆ ಮಾಡ್ಕೋಬೇಕಾಗಿದ್ದು ಸುಳ್ಳು ಹೇಳ್ಬಿಟ್ಟು ಆತಾಗ ನಿನಗೂ ಮೋಸ ಮಾಡ್ದ, ಇತ್ತಾಗ ಇವಳಿಗೂ ಮೋಸ ಮಾಡ್ದನಲ್ಲ, ಯಾಕೆ ಹೇಳು ನೀನೇ ಬಿಡು. ಅದೆಲ್ಲವ ಆಗೋಗಿರೋದು. ಇವತ್ತು ಮಾತಾಡುತ್ತಾನೆ ಏನು ಪ್ರಯೋಜನ, ಏನು ಪ್ರಯೋಜನ ಅಲ್ವವ ಬಿಡವ. ಏನೋ ಹಣೆ ಬರಿದ್ದಂಗ ಅಲ್ಲಿ ಒಬ್ಬ ಅಲ್ಲ ಅಂತ ಇಬ್ರು ಕಟ್ಕೊಂಡ್ರು ಒಬ್ಬನಿಂದ ನೆಮ್ಮದಿ ಸಿಗ್ಲಿಲ್ಲ ನನ್ನ ಮಗಳಿಗೆ. ಬಿಡ್ತಾಯಿ. ಸಾಂಬಾರ್ ಮಾತ್ರ ತುಂಬಾ ಚೆನ್ನಾಗಿದೆ. ಟಿಫನ್ ಬಿಟ್ಕೊಡ್ಲೆ ತಗೊಂಡೋಗಿ ಸಾರ. ಓಹೋ ಬಿಟ್ಕೊಡವ, ಹೊಸಿ ಹೆಚ್ಚಾಗಿ ಬಿಟ್ಕೊಟ್ ಕಳ್ಸು.
ತರ್ಬೇಕಾಗಿತ್ತು ಬಿಡ್ಬೇಕಾಗಿತ್ತು, ಯಾರ್ದ ದುಡ್ಡು ಎಲ್ಲ ಮುಂದ್ ಜಾತ್ರೆ ಅಂತ ಟಿಪ್ಪನ್ಗಿರಿ ಬಿಟ್ಕೊಡಲೇ, ಬಿಟ್ಕೊಡ್ತೀಯ ಕಣ, ಬಿಟ್ಕೊಡು. ಅಯ್ಯೋ ಜಯಕ, ಇದಕ್ಕ ಬೈತಗಿ ಅದಕ್ಕೆ ಮಕನ ಹಂಗ್ ಮಾಡ್ಕೊಂಡ್ ಬಂದಿದ್ದೆ. ಏನ್ ಮಾಡ್ಕೊಂಡ್ ಬಂದರು ನಿನ್ ಬಾಯಲ್ಲಿ ಮುನ್ನಾಕ ಕಿಲ್ವಣೆ ನಿನ್ಗೆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನಮ್ಮ ಮನೆ ಹಾಳು ಮಾಡಕ್ಕೆ. ಅಯ್ಯೋ ಗುರ್ಸಟ್ಟಿ, ಏನಿಗೆ ಮಾತಾಡಿ, ಏನು ಅಂತ ಏನು ಅಂತ ಹೇಳ್ಕೊಡ್ತೀನಿ ಈಗ. ಅಯ್ಯೋ ಅಮ್ಮ, ಏನಂಗ್ ಮಾತಾಡ್ತಾ ಇದ್ದೀರಾ ನೋಡಿ, ಈ ತರ ಎಲ್ಲ ಮಾತಾಡೋದು ಸರಿನಾ ನೀವು? ಅಲಕನವ, ನೀನು ಬಂದಿದ್ದಿ ಬೆಂಗಳೂರಿಂದ, ಯಾಕೆ ಬಂದಿದ್ದಿ? ಕದ್ ಕೋಳಿ ಸಾರು ಉಣಕ್ ಬಂದಿದ್ಯಾ? ಏನಮ್ಮ ಏನ್ ಹೇಳ್ತಾ ಇದ್ದೀರಾ ನೋಡಿ, ನನ್ನ ಮುಂದೆನೆ ಅವರು ಕೋಳಿ ತಕ ಬಂದ್ಬಿಟ್ಟು ನನ್ನ ಹತ್ರನೇ ದುಡ್ಡಿಸ್ಕೊಂಡು ಹೋಗಿದ್ದಾರೆ ಗೊತ್ತಾ? ಅಯ್ಯೋ ಹಾಳದ ಮುಂಡೆಗೆ ಹಂಗ್ ಗೊತ್ತಾಯ್ತು ನಾನೇ ಕದ್ದಿರೋದು ಅಂತ. ಈ ಮುಂಡೆ ಈಗಲೇ ಬರ್ಬೇಕಾಗಿತ್ತಾ? ಯಾವ ಕೋಳಿ ಅವ, ಯಾವ ಕಾಸು ಕೊಟ್ಟ ಕಾಣ್ತಿದ್ದಿಲ್ಲ ಇವಳು? ಇವಳು ದುಂಡುಗ್ ಬೆಂಕಿ ಕತ್ಕ ಬಂದಿರೋ ಕೋಳಿ ಕಣ ನಮ್ಮ ಮನೆಯಿಂದ, ನಮ್ಮ ಮನೆಯಿಂದ ಕತ್ಕ ಬಂದವಳೆ. ಅಜ್ಜಿ ಇದೇ ನಿಂಗೆ ಅಂತ ಇದ್ದೀರಿ? ಓ ಸರಿ ಬಿಡಿ, ನೀವೇ ಶಿವಮ್ಮಕ್ಕ ಅವ್ರ ಮನೆ ಕೋಳಿ ತಂದಿರೋದು ಅಂತ ಅಂತಲ್ಲ ಅವ್ವ. ಅವ ಅದೇನೋ ಸುಮ್ಮನೆ ಬೆಪ್ಪನ ಕೂತಿದ್ದಿ, ಹೇಳು ನೀನ್ ಎಲ್ಲಿ ತಂದೆ ಅನ್ಬಿಟ್ಟು. ಅಲ್ಲ ಕಣ್ಣೆ ಹೆಂಗ್ ಬೊಗಳ್ತಾ ಕೂತಾಳ ನೋಡು. ಅಲ್ಲ ಬಂದವ್ರು ಏನ್ ಅನ್ಕೊಳಕಿಲ್ಲ, ಏನು ಇವ್ ಅಮ್ಮ ಏನೋ ಕದ್ದಿದ್ದಾಳೆ ಅನ್ಕೊಳಕಿಲ್ವಾ? ಗೊತ್ತಾಗಕ್ಕಿಲ್ಲ ಇವ್ರಿಗೆ ಹೆಂಗ್ ಮಾತಾಡೋಣ ನೋಡು, ಏನ್ ಸಾದ್ರ ಸಿಕ್ಕಿದವೇನು? ಏಯ್ ನಿನ್ ನಿಜ ಬೊಗಳು ನೀನು, ನೀನ್ ಕದ್ದಿರೋದು ನಮ್ಗೆ ಚಂದ ಗೊತ್ತು, ಗೊತ್ತಿದೆ ನಾನು ಬಂದಿರೋದು ರಾಜರಷ್ಟು. ನಿಮ್ ತಿಪ್ಪೇಲಿ ನಾ ಕೋಳಿ ಪುಕ್ಕ ಬಿದ್ದಿರೋದು ನೋಡ್ಬಿಟ್ಟೆ ಕಣ್ಣೆ ಬಂದಿರೋದು ನಾನು. ಏನಮ್ಮ ಇದು, ಏನಿದು ಕಳಿಮ, ಏನ್ ಹೇಳ್ತಾ ಇದಾರೆ ಇವರು ನೋಡಿ. ತಾಯಿ, ನಾವು ಸುಳ್ಳು ಹೇಳಕ್ಕಿಲ್ಲ, ಬಾ ಬೇಕಾರೆ ಬಾ ತೋರ್ಸ್ಕೊಟ್ಟನು. ತಿಪ್ಪೇಲಿ ನಮ್ ಕೋಳಿ ತಿಪ್ಪೆ ಪುಕ್ಕ ಎಲ್ಲ ಬಿದ್ದಿರೋದ, ಬಾ ತೋರ್ಸ್ಕೊಟ್ಟನು. ಅಲ್ಲಕಂತಾಯಿ, ಇವಳು ಇವಳು ಏನ್ ಮಾನ ಮರೋದಿಲ್ವಾ? ನೀನ್ ಬಂದಿದ್ದೆ ನಿನಗೂ ಮಾನ ಮರೋದಿಲ್ಲ ಇವ್ರ ಮನೆಗೆ? ಕತ್ಕೋಳಿ ತಿನ್ನಕ್ ಬಂದ ಅಲ್ಲಿಂದವ ಬೆಂಗಳೂರನ್ನ ನೆನ್ಸ್ಕೊಂಡು. ಏನಮ್ಮ ಏನ್ ಹೇಳ್ತಾ ಇದ್ದೀರಾ ಕಳಿಯಮ್ಮ, ಮಾತಾಡಿ ನೀವು ಸುಮ್ಮನೆ ಕೂತಿದ್ದೀರಾ? ಸ್ವಾತಿ, ನಮ್ಗೆ ಆಗ್ದವ್ರು ಹದಿನಾರು ತರ ಮಾತಾಡ್ತಾರ, ಕೆಲ ತಲೆಗೆಡ್ಸ್ಕೊಳಕತ್ತದ. ನೀನೇ ತಟ್ಟೆ ಕೆಳಕ್ ಮಾಡ್ದೆ ಉಣ್ಣು ಉಣ್ಣು ಊಟ ನೋಡಿ, ನಂಗೆ ನಿಜ ಗೊತ್ತಾಗಂಟ ನಾನು ಊಟ ಮಾಡಲ್ಲ. ಹೇಳಿ ಕಾಳಿಯಮ್ಮ, ಯಾಕೆ ನೀವು ಕಾಸು ಕೊಟ್ಟು ತಂದಿಲ್ವಾ, ಕತ್ಕೊಂಡ್ ಬಂದಿರೋದಾ? ಅಯ್ಯೋ ಇಲ್ಲ ಕಂತಾಯಿ, ಇಲ್ಲ ಇಲ್ಲ ನೋಡು ಕದ್ದಿರೋದಲ್ಲ ತಾಯಿ. ನಾನು ಹೇಳ್ತಿ ಕೇಳು. ಶಿವಮ್ಮಕ್ಕ ಮನೆಗೆ ಹೋದೆ, ಶಿವಮ್ಮಕ್ಕ ಅಂದು ಮನೆ ಕೋಳಿ ಬಂದಿಲ್ಲ ಕನಕ ಇನ್ನುವೆ ಅಂದು. ಆಯ್ತು ಕಂತಾಯಿ, ಹ್ಞೂ ಒಂದು ಕೋಳಿ ಹಿಡ್ಕತೀನಿ ಮತ್ತೆ ಎಲ್ಲಿದಾವ ಅಂತ ಅಂದೆ. ನಾನು ತೋಟತವ ಅವೇ ಕಣವ, ಅಲ್ಲಿ ಹಿಡ್ಕೋಗಂದ್ಲು, ಸಿಕ್ತು ಹಿಡ್ಕ ಬಂದೆ. ಹೊಣ್ಣೆ ಎಂತ ಮಳ್ಳಿಲ್ಲ ನೀನು. ಅಲ್ಲ ಅವಳು ಹೇಳ್ಬಿಟ್ಲಂತೆ, ಇವಳು ಹಿಡ್ಕೊ ಬಂದ್ಬಿಟ್ಲಂತೆ. ನಾನು ಹೋಗಿದ್ದಿಲ್ಲ ಶಿವಮ್ಮಕ್ಕ ಅಂತಕ್ಕೆ ಬಂದೆ ಅವಳು ಕಾಳಿ ಅಂತ ಹೇಳ್ಲಿಲ್ಲ. ಎಂತ ಸುಳ್ಗಾತಿನ ನೀನು. ಬಣೆ ಬಣೆ ಎಳ್ಕೊ ಹೋಯ್ತೀನಿ ಈಗ ದರ್ಕೊಟ್ಕೊಂಡು ಬಣೆ ನಡ್ಡೆ. ಏನ್ ಕಾಳಿಯಮ್ಮ, ಛೀ ನಾಚಿಕೆ ಆಗಲ್ಲ ನಿಮ್ಗೆ? ನನ್ನ ಹತ್ರ ಒಂದು ಸಾವಿರ ರೂಪಾಯಿ ದುಡ್ಡಿಸ್ಕೊಂಡ್ರಲ್ಲ ನೀವು, ನಿಮ್ ಬುದ್ಧಿನೇ ಬಿಡಲ್ಲ ನೀವು. ಅವ ನಿಮ್ಗೆ ಏನ್ ಕೇಳಿ ಬಂದಿರೋದು ನಿಮ್ಗೆ? ಥೂ, ನಿನ್ ಬಾರಿ ಟಕ ಹೋಗು. ಅಲಕನವ, ಅವರು ಅಷ್ಟ್ರ ಮಟ್ಟಿಗೆ ಆ ಬಂದಿದ ನೀನು ಕೋಳಿ ಸಾರು ಮಾಡಿಕ್ಕಿ ಅಂದಿದ್ರ ಹಿಂಗ್ ಬುದ್ಧಿ ಕಲ್ತಿದ್ದಲ್ಲ ನೀನು, ನಿನ್ ದುರ್ಬುದ್ಧಿನ ಬಿಡಕ್ವಲ್ಲ. ನಿನ್ ಮನೆ ಕೋಳಿ ಅನ್ಕೊಂಡು. ಓಹೋ ಹೋ, ನನ್ನ ಮನೆ ಕೋಳಿ ಅಲ್ಲ, ಬೇರೆ ಮನೆ ಕೋಳಿ ಅನ್ಕೊಂಡ್ ತಿನ್ಬಿಟ್ಟ. ಯಾವ ಬುದ್ಧಿ ಕಲ್ತಿದ್ದೀನಿ ನೀನು? ಮನೆಯಾಳಿ ಮನೆಯಾಳಿ ಅಲ್ಲಿ ಎಷ್ಟು ಮಟ್ಟ ಕಲ್ತಾಳ ನೋಡು. ಕಂಡವ್ರ ಮನೆ ಕಂಡವ್ರ ಮನೆ ಕತ್ಕೊಂಡ್ ತಿನ್ನೋದು ನಿನ್ಗೆ ಯಾಚಕ ಕಳ್ಳಿಕ್ಕಿಲ್ಲ ಬಿಡು ನೀನು. ಬರೀ ನಿನ್ಗೆ ಅದೇ ಯಾಚಕ ನಿನ್ಗೆ. ನಿನ್ ಎತ್ತಿಗೂ ನಿನ್ಗೂ ಬೆಂಕಿ ಕಾವು ಸುಮ್ಮನೆ ಆಯ್ತು ಬುದ್ಧಿ ಕಲಿ. ಯಾಕನವ ಸ್ವಾತವ, ನಿನಗೂ ಬುದ್ಧಿ ಇಲ್ವಾ? ಇವಳು ಮನೆಗೆ ಬರೋದು ಮನಾಳಿ ಮನಾಳಿ ಕಂಡಂಗೆ ಮನೆ ಮುಳುಗಿಸ್ಬಿಡ್ತಾಳೆ. ಇವಳು ಸಾವ ಸಾವ ಮಾಡೋದು ನೀನು. ಒಂದ್ ಬಸ್ಸಿರೋ ಸಾಕಾಕಿಲ್ಲ, ಇನ್ನೊಂದ್ ಬಸ್ ಬೇಕಾ? ಅಯ್ಯಯ್ಯ, ನೀನು ಅಂತವಳೆ ತಾಕು. ಏನ್ ಕಳಿಯಮ್ಮ, ನಿಮ್ಗೆ ನಾಚಿಕೆ ಮಾನ ಮರೋದಿಲ್ವಾ? ಛೀ, ನೀವು ಈ ತರ ಅಂತ ಅನ್ಕೊಂಡಿರ್ಲಿಲ್ಲ. ನನಗೆ ಕದ್ಬಿಟ್ಟು ಕೋಳಿ ತಿನ್ನಿಸ್ತೀರ ನನಗೆ.
ಅದು ಅಷ್ಟೇ ಅಲ್ಲ ಕಣವ, ಅಷ್ಟೇ ಅಲ್ಲ, ದೇವ್ರಿಗೆ ಬಿಟ್ಟಿರೋ ಕೋಳಿ ಬೇದಿ ಬೇದಿ ಕಾಣಿಸ್ಕೊಬಿಡ್ತದೆ, ಹುಷಾರು. ವಾಟ್? ಏನಮ್ಮ ಏನು ಈ ಥರ ಎಲ್ಲ ಹೇಳ್ತಾ ಇದ್ದೀರಾ? ಅಯ್ಯಪ್ಪ, ನನಗಂತೂ ಊಟ ಬೇಡ ದೇವ್ರಿಗೆ, ನನ್ಗೆ ಗೊತ್ತಿರ್ಲಿಲ್ಲಪ್ಪ, ನಾನು ಸಂಸ್ಬಿಡು. ಪುಟ ಬಾಪ ಹೋಗೋಣ. ಸಾತವ ನೀನೇ ಕೋದಿ, ನೀನೇ ಕೋದಿ ಸುಮ್ಕಿರು. ಛೀ, ಏನಮ್ಮ ನಿನ್ಗೆ ಬುದ್ಧಿ ಇಲ್ವಾ? ನಾನು ಎಲ್ಲೆಲ್ಲೋ ಬಂದೆ ನಾನು. ನಿಜಕ್ಕೂ ಈ ಕಾಲದಲ್ಲಿ ಒಳ್ಳೆದನ್ನ ಬೆಲೆನೇ ಇಲ್ಲ. ಏನೋ ನೋಡ್ಕೊಂಡಾದ್ರೂ ಹೋಗೋಣ ಪ್ಲೀಸ್ ಅನ್ಕೊ ಬಂದ್ರೆ ನಾನು ನನಗೆ ಕದ್ಬಿಟ್ಟು ಕೋಳಿ ತಿನ್ನಿಸ್ತೀರಾ ನೀವು. ನನ್ನ ಹತ್ರ ದುಡ್ಡು ಏನಕ್ಕೆ ಇಸ್ಕೊಂಡ್ರಿ? ಮತ್ತೆ ನೀವು ಏನಕ್ಕೆ ಇಸ್ಕೊಂಡ್ರಿ ಹೇಳಿ? ನಿಮ್ಗೆ ಮಾನ ಮರ್ಯಾದೆ ನಿಮಗೆ? ನಿಮ್ಮ ಬುದ್ಧಿನೇ ಬಿಡಲ್ಲ, ನಾವು ಎಷ್ಟು ಹೇಳಿದ್ರು ಅಷ್ಟೇನೆ. ಛೀ. ಅಥವಾ ನೀನು ಮಾತು ಕೇಳಬೇಡ ನೀನು, ಮುಚ್ಚಮ್ಮ ಬಾಯಿನ ನೀನು. ಮೀನಾಕ್ಷಿ, ನಾನು ಹೋಗ್ತೀನಿ. ಅಕ್ಕ ಊಟ ಮಾಡಕ್ಕ, ಊಟ ಮಾಡು. ಯಾವ ಊಟನೂ ಬೇಡ, ಏನು ಬೇಡ. ಬಿಡವೇ ಸ್ವತಃ ಬೇಜಾರ್ ಮಾಡ್ಕೊಬೇಡ, ಬಂದು ಊಟ ಕಿತ್ಲಲ್ಲ ಅಂತ ಇವಳ ರಾಜರಷ್ಟು ಹಿಡಿಬೇಕು ಅಂತಾನೆ ನಾನು ಬಂದಿದ್ದು. ಅಯ್ಯೋ ಜಯಮ್ಮ, ನಿಮ್ಮ ಮೇಲೆ ನನ್ಗೆ ಕೋಪ ಇಲ್ಲ ಆಯ್ತಾ? ಈ ಅಮ್ಮನ ಮೇಲೆ ಕೋಪ ಬರ್ತಾ ಇದೆ. ನನ್ನ ಹತ್ರ ಒಂದ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡ್ರು ಗೊತ್ತಾ? ಏನಾದ್ರೂ ಆಗ್ಲಿ, ಸದ್ಯ ನೀವು ಸರಿ ಟೈಮ್ ಬಂದು ಹೇಳಿ ಸರಿ ಆಯ್ತು. ಇವ್ರು ಹೇಗೈತೆ ತಿಳ್ಕೊಂಡಂಗ ಆಗ್ತು. ಸರಿ ಅಮ್ಮ, ನಾನು ಹೋಗ್ತೀನಿ. ಅಕ್ಕ ಹಿರಿಯಕ್ಕ ಹೋಗಿರಿ. ಇಲ್ಲ ಮೀನಾಕ್ಷಿ, ನಂಗೆ ಟೈಮ್ ಆಗುತ್ತೆ, ನಾನು ನೋಡ್ತೀನಿ. ಎಂಟುವಿ ಪಮ್ಮ ಹೋಗೋಣ. ಹುಷಾರು, ಇನ್ನೊಂದ್ಸತಿ ನಾನು ಬದುಕೋ ಬಾಳ್ಕೋ ಕೈ ಹಾಕ್ಬಿಟ್ಟಿಯೇ. ಇನ್ನು ಎತ್ತಿಗೂ ನಿನ್ಗೂ ಬೆಂಕಿ ಕ ಕೊಡ್ನೆ ನಂಗೆ ಒಂದ್ ಸಾವಿರ ರೂಪಾಯಿ ದುಡ್ಡು ಈಗ ಕೊಡ್ನೆ ಒಂದ್ ಸಾವಿರ ರೂಪಾಯಿ ಬರ್ತಿತ್ತು, ನಿನ್ಗೆ ಪುಕ್ಸಟೆ ತಿಂತಾನೆ. ಓಹೋ, ಇವಳಿಂದ ಏನು ಉಳ್ದೋಯ್ತಿತ್ತಲ್ಲ, ಅದಕ್ಕೆ ಇವಳಿಗೆ ತಿನ್ ಪುಕ್ಸಟೆ ತಿನ್ನಿಸ್ತೀನಿ. ತತ ಒಂದ್ ಸಾವಿರ ರೂಪಾಯಿ ಅಯ್ಯೋ ಕೊಟ್ಟನು ಹೋಗು, ನಿನ್ ಋಣ ಯಾರು ತಿನ್ಕೊ ಹೋಯ್ತಿರ ಏನು? ಅಲ್ಲ ಸ್ವಾತಿ ಮುಂದ್ಗಡೆ ಇಲ್ದೋದನ್ನ ಹೇಳಿ ನಾನು ಮಾನ ಮರೋದಿ ಕಳ್ದ್ಬಿಟ್ಟಲ್ಲ ನೀನು ಸರಿ ನೀನು? ಏನ್ ಅನ್ಕೊಳಕಿಲ್ಲವ ಅವಳು? ಏನ್ ಅನ್ಕೊಂಡವಳು? ಇರೋದ್ನೇ ಹೇಳ್ದೆ ಇಲ್ದೋದೇನೆ ಹೇಳ್ದೆ ಕೂತ್ಕೊಂಡೆ ಬಾಯಿ ಮುಚ್ಕೊಂಡು. ಅಯ್ಯೋ ಅವ ಥೂ, ನಿನ್ ಮಾನ ಮರೋದಿಲ್ಲ ನಿನ್ಗೆ. ನೀನು ಅಷ್ಟು ಬಂದು ನಾನು ಕೋಳಿ ತಂದು ತಿನ್ಸೋದಿದ್ರ ಸ್ವಾತಿ ಕಾಸು ಕೊಡ್ ನೀವ, ಅದ್ರಲ್ಲೇ ತರುವೆ ನೀನು. ಅಯ್ಯ ನಂಗೆನ್ನೆ ಗೊತ್ತಿತ್ತು ಅವಳು ಕಾಸು ಕೊಡ್ತಾಳೆ ಅಂತ. ಕಾಸು ಇತ್ತಿಲ್ವಲ್ಲ ಅದಕ್ಕೆ ಹಿಡ್ಕೊ ಬಂದೆ. ಇವಳಿಗೆ ಗುರ್ಸಟ್ಟಿತ್ತು ಅಂತ ಗೊತ್ತಿಲ್ಲ, ಹಿಡ್ಕೊ ಬರ್ತಿಲ್ಲ. ಯಾರ್ದು ಒಂದ್ ಕಡೆ ತೋಟ ಮೇಯ್ತಿತ್ತು ಕಣವೆ. ಥೂ, ನಿನ್ಗೂ ಮಾನ ಮರೋದಿಲ್ಲ ಕಂತ ಬಿಡೋತ್ತಾಗೆ. ನೋಡೋದು ಸ್ವಾತಿಯಾಕ ಊಟ ಉಂಡಂಗೆ ಹೋದ್ಲಲ್ಲ. ಅಯ್ಯೋ ಹೋದ್ರಾಯ್ತಲ್ಲ, ಕೊಡ್ನೆ ತಟ್ಟೆ ಉಣ್ಕತೀನಿ. ತಿನ್ನು ತಿನ್ನು ಚೆನ್ನಾಗಿ. ಈಗ ಒಂದು ತಟ್ಟೆ ಅನ್ನ ಉಂಡಿದಿ, ಒಂದಿಷ್ಟು ಬಾಟ್ ತಿರ್ಗಾ ಉಂಟ ಕೂತಿದ್ಯಲ್ವ. ಇನ್ನೇನು ದಂಡ ಮಾಡೋಣ, ಸುಮ್ ಕೂತ್ಕೊ ನೀನು, ನಿನ್ಗೇನು ಗೊತ್ತು? ಆ ನೋಡಿ ಹಂಗ್ ಬಗುಳ್ದು. ಅವ ಮೊದ್ಲು ಕಾಸು ಕೊಟ್ಬಿಡುವ ಮುಂದೆ ಒಂದ್ ಸಾವಿರ ರೂಪಾಯಿ ಕೊಟ್ಬಿಡು. ಕೊಟ್ರಾಯ್ತು, ಸುಮ್ ಕೂತ್ಕಡೆ. ಈಗಲೇ ಕೊಡ್ಬೇಕು ಅಂತ ಏನು? ಐವತ್ತು ಸಾವಿರ ರೂಪಾಯಿ ಕೊಟ್ಟೆನ, ಐನೂರು ರೂಪಾಯಿ ಬಾಳ ಕೋಳಿಗೆ ಕೊಡದೆ ಐನೂರು ರೂಪಾಯಿ ಇಸ್ಕೊಂಡ್ರೆ ಇಸ್ಕೊಬೋದು, ಇಸ್ಕೊಲ್ದಾರ ಇರ್ಬೋದು. ನೀನು ಸರಿಯಾದ ಬಂಡಿ ಕದ್ಬಿಡು. ಅಯ್ಯೋ ಎದೋಣೆ ಎದೋಣೆ, ಹೆಂಗೋ ಸ್ವಾತಿ ಬಂದಿದ್ದು ಕಣೆ, ಅಷ್ಟ ಇಷ್ಟ ದುಡ್ಡು ಕೇಳೋದ ಅಂತ ನಾನು ಪಿಳನ್ ಮಾಡ್ತಾ ಇದ್ರೆ ಅಷ್ಟೊಂದು ಬಂದು ಯಾರನ್ನೂ ಹುಳಿ ಹಿಂಡ್ಬಿಟ್ಲದ್ನೇ. ಎಲ್ಲ ಪಿಳನ್ನು ತಿರ್ಗಾ ಮುರ್ಗಾ ಮಾಡ್ಬಿಟ್ಲು. ಹೆಂಗೋ ಎಲ್ಲರೂ ಮಾಡ್ಕೊಂಡು ಬಂದಿದ್ಲು ಪಾಪ, ನೋಡ್ಕೊಂಡು ಹೋಗೋದ ಅನ್ಕೊಂಡು ಹೋಗೋವತ್ತು ನಾನು ಒಂದಿಷ್ಟು ಕಾಸು ನಾರ್ಕೊಂಡು ಹೋಗೋಳು. ಅದಕ್ಕೂ ಕಲ್ಲು ಹಾಕೋದಲ್ಲ ಗುರ್ಸಟ್ಟಿ ಬಂದ್ಬಿಟ್ಟು ಅವಳು ಬಾಯಲ್ಲಿ ಮುನ್ನಾಕ ಅವಳು ಬರ್ಬರ್ ಬಂದೋಗ ಉದ್ದಾರ ಅದಳ ಯಾಕೆ ಕೊಟ್ಟೋಯ್ತಾಳ ಕಣ ಹೋಗೋಳು. ಚೂರು ಹೊತ್ತಾಗ ಬರೋಳು ಬಾಯಲ್ಲಿ ಮುನ್ನಾಕ ನೋಡು, ಸರಿ ಟೈಮ್ ನೋಡ್ಕೊಂಡು. ಅಲ್ಲ ಕಣೆ, ಯಾವ ಗುರ್ಸಟ್ಟಿನೇ ಹೇಳ್ದಳು ಇವಳಿಗೆ ಗೊತ್ತು ಕಣೆ ನನಗೆ. ಚೆನ್ನಾಗಿ ಹೇಳಿದ್ದು ಅವಳು ಸಿಕ್ಕುದು ತೋಟಲಿ. ನನ್ಗೆ ಆಗಲೇ ಅನುಮಾನ ಬತ್ತು, ಈ ಮುಡುಗ್ ಸಿಗಾಕಂಡಲ್ಲ ಹೇಳ್ತಾಳೆ ಅಂತ. ಹಂಗೆ ಹೇಳು ಅಂಟಾಕೆ ಬಿಟ್ಲಲ್ಲ ಗುರ್ಸಟ್ಟಿ. ಯಾವ್ದಾರು ಒಂದು ಸಮಯ ಸಿಕ್ಲಿ ಆ ಮುಂಡಗೆ ಬುಂಡು ಬುಂಡಿಗೆ ಹೊಡಿತೀನಿ. ಹೋಗು ಹೋಗು ಹಂಗೆ ಅನ್ಕೊಂಡು ಚಂದಾಗಿ ಬುಂಡು ಬಿಡ್ತಾರೆ, ಬುಡ್ಸ್ಕೊ ಬರೋಗು ಹೋಗಿ. ನಿನ್ಗೂ ಮಾನ ಮರೋದಿಲ್ಲ ಕಣವ. ತಿನ್ನಕ್ಕೆ ತಕೊಂಡ್ ತಿನ್ನ ಯೋಗ್ಯತೆ ತಿನ್ಬೇಕು, ಏನಾದ್ರು ಸಸ್ಕೊಂಡಿರ್ತಾನೆ. ಇಂತೆ ಬುದ್ಧಿ ಕಲ್ತಿದ್ದೆ ನೀನು ಸರಿಯಾ? ಈಗ ಸರಿಯಾಗಿ ಮಾನ ಮರೋದಿ ಹೋಯ್ತಿತ್ತು, ಸರಿಯಾಗಿ ಮಾನ ಮರೋದಿ ಹೋಯ್ತು ಕಂದ್ಬಿಡು. ಯಾ ಒಡೆ ಎದ್ದಿ ಒಂದು ಪೀಸ ಈರುಳ್ಳಿನೇ ಒಂದು ಪೀಸ ನಿಂಬೆಣ್ಣೆ ತರೋಣೆ. ಪುರಾಣ ಹೊಡ್ಕೊಂಡು ಕುತ್ಕೊಬೇಡ ನೀನು. ಅವ್ರಿಗೇನೋ ಬೊಗಳ್ತವೆ ಅಂದ್ರೆ ನಿನ್ಗೂ ಮಾನ ಮರೋದಿಲ್ಲ ಕಣೆ. ಅಯ್ಯೋ ಏನು ಯಾರು ಕದಿ ಬರ್ಕದಿದೆ ನಾನು? ಏನು ಕೊಳ್ಳೆ ಹೊಡೆದಾಕ್ಬಿಟ್ಟಿದೆ ಅವಳ ಮನೆದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.